ಬುದಿ ಅವಳೇ ಅವಮ್ಮ ಪುಟ್ಟಿರತ್ತೆ ಅವಳೇ ಬುದಿ.
ಓಹೋ, ಇವಳೇ? ಕರಿ ಕರಿ ಕರಿ, ನಮ್ಮೂರು ಪಟೇಲಪ್ಪರು ಬಂದವ್ರೆ ಅಂದ್ಬಿಟ್ಟು ಹೇಳ್ಬಿಟ್ಟು ಕರ್ಕವ.
ಹ್ಞೂ ಸರಿ ಬುದ್ಧಿ ಆಯಿತು. ಓ ಅಮ್ಮ, ಚೆನ್ನಾಗಿದ್ದೀರಾ? ಓ, ಯಾರು ಅಂತ ಗೊತ್ತಾಗ್ನಿವಲ್ಲ. ನಾವು ನಿಮ್ಮ ಸೊಸೆ ಊರವರು. ಯಾವ ಸೊಸೆ ಊರರಪ್ಪ? ಪುಟ್ಟಿ ಪುಟ್ಟಿ. ಓಹೋ, ಅವ್ರ ಊರರ? ಏನು ಹೇಳಿ, ಅದೇನೋ ನಮ್ಮ ಪಟೇಲಪ್ಪರು ಮಾತಾಡ್ಬೇಕಂತೆ ಬಂದವ್ರೆ, ಬನ್ನಿ ಬನ್ನಿ. ಅಯ್ಯೋ, ನಾನು ಕುಟ್ಟೇನು ಮಾತವ್ರಿಗೆ? ಅಮ್ಮ, ತಪ್ಪು ತಿಳ್ಕೊಬೇಡಿ ನೀವು. ಪಾಪ ನಿಮ್ಮ ಸೊಸೆ ಬಗ್ಗೆ ಅದೇನೋ ಸಿ ಮಾತಾಡ್ಬೇಕಂತೆ, ಬನ್ನಿ ನೀವು. ಎಲ್ಲಿದ್ದರು? ಹಾಂ, ಇಲ್ಲೇ ಯಾರಕತ್ ಬನ್ನಿ.
ಓ, ನಮಸ್ಕಾರಮ್ಮ.
ಹ್ಞೂ ಹೇಳಿ ಬುದ್ಧಿ, ಏನು ಸಮಾಚಾರ?
ಅಲ್ಲಮ್ಮ, ಯಾಕೆ ನಿಮ್ಮ ಸೊಸೆನ ನಿಮ್ಮ ಮನೆ ಕರ್ಕೊ ಬರ್ತಾನೆ? ಅಲ್ಲೇ ಬಿಟ್ಟು ಹುಟ್ಟಿದ್ದೀರಲ್ಲ, ಕರ್ಕೊಬರಕ್ಕಿಲ್ವಾ?
ಅಲ್ಲ, ನನ್ನ ಮಗನೇ ಇಲ್ದೋದ್ಮೇಲೆ ಅವಳನ್ನ ಕಟ್ಕೊಂಡು ನಮಗೇನು ನಮ್ಗೇನು ಬುದ್ಧಿ? ನಮಗೂ ನನಗೆ ಇಷ್ಟವೇ ಇಲ್ಲ, ಇಷ್ಟ ಇಲ್ಲ, ಇಷ್ಟ ಇಲ್ಲ ನನಗೆ ಅವಳು.
ಆಗಲ್ಲಮ್ಮ, ನೀವೇನೋ ಇಷ್ಟ ಇಲ್ಲ ಅಂತ ಅಂತೀರಿ. ನಿಮ್ಮ ಮಗ ಏನೋ ಬಂದು ಬಂದು ಬರ್ತಾರಲ್ಲ ಅಲ್ಲಿಗೆ, ಕಿರಿ ಮಗ.
ಅಯ್ಯೋ, ಅವನೇನೋ ಮಗಿನ ನೋಡ್ಬೇಕು ಅನ್ಕೊಂಡು, ನಮ್ಮ ಅಣ್ಣನ ಮಗ ತಬ್ಲಿ ಮಗ ಅಂದ್ಬಿಟ್ಟು ನೋಡಕ್ಕೆ ಅಂತ ಬರ್ತಾನೆ. ನನಗೂ ಮಗಿನ ಕಂಡ್ರೆ ಮಕ್ಳೇನು ಮಾಡವು? ಮಕ್ಳ ಮೇಲೆ ಆಸೆಗೆ ಇವನಿ ನಾನು ಮಗಿನ ಮೇಲೆ. ಆ ಮುಂಡೆಯಿಂದ, ದರ್ದ್ರ ಮುಂಡೆಯಿಂದ ನನ್ನ ಮಗ ಸತ್ತೋದ. ಅವಳನ್ನ ನಾನು ಸೊಸೆ ಅಂತ ಮಕ ನೋಡ್ಬೇಕಾ? ಆಳ್ ಬಿದ್ದು ಹೋದ್ರು ನಾನು ತಲೆಗೆಡ್ಸ್ಕೊಳಕಿಲ್ಲ ನನ್ನ ಅವಳ ಬಗ್ಗೆ.
ಅಲ್ಲಮ್ಮ, ಏನಾರು ಅಲ್ಲಿ ಈಗ ಯಾವ ಥರ ಹೇಳೋದು ಅಂತಲೇ ಗೊತ್ತಾಯ್ತಿಲ್ಲ. ಮನೆಗೆ ಯಾವನೋ ಕೆಲಸದವನು ಅಂತ ಬಂದು ಸೇರ್ಕೊಂಡು ಇಬ್ರಿಗೂ ಕಳ್ಳ ಸಂಬಂಧ ಅದೇ. ಊರಲ್ಲೆಲ್ಲ ಗುಸ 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 ಅಂತ ಎಷ್ಟು ಮಾತಾಡ್ತಾವ್ರೆ ಗೊತ್ತಾ? ಪಾಪ ನೋಡೋಕ್ಕೆ ನೀವು ಇಷ್ಟು ಮರುವಾದಸ್ತ್ರ ಕಾಣ್ತೀರಿ, ಪಾಪ ಹೊಟ್ಟೆ ಉರಿತದ ನಿಮ್ಗೆ ನೋಡಿದ್ರೆ.
ಏ ಇಲ್ಲ ಕಣಾಕಿ, ಅಂಥ ವಿಷಯದಲ್ಲೆಲ್ಲ ಇಲ್ಲ ಅವಳು. ಆ ಥರ ಚೆಂಗ್ಳು ಬುದ್ಧಿ ಗಿಂಗ್ಳು ಬುದ್ಧಿ ಇಲ್ಲ, ಅದಕ್ಕೆ ಇಲ್ದೋದ್ ಮಾತಾಡ್ಬೇಕು.
ಅಯ್ಯೋ, ಇದೇನಮ್ಮ, ಏನು ಹೊಟ್ಟೆ ಉರಿತದ? ಲೋ ಕರಿಯಾ, ಹೇಳ. ನಾನು ದಿವಸಕ್ಕೆ ಇಲ್ಲ ರತ್ನ ಮಾಡ್ತೀನಿ ಸರಿಯಾ ಪಟೇಲಪ್ಪ ನಾನು. ಹಾಂ, ನಮ್ಮೂರ ಹಿಂಗೆ ನಮ್ಮೂರಲ್ಲಿ ಹಿಂಗೆ ಒಂದು ಚೆಂಗ್ಳು ಬಿದ್ದೋಯ್ತದಲ್ಲ ಒಂದು ಹೆಣ್ಣು ಅಂದ್ಬಿಟ್ಟು ನಾನು ಗುಟ್ನಲ್ಲಿ ನಿಮಗೆ ಹೇಳಕ್ಕೆ ಬಂದೀನಿ. ಪಾಪ ನೀವು ಮರುವಾದಸ್ತರು ನೋಡ್ರಿ ಗೊತ್ತಾಯ್ತದೆ. ಈಗ ಅವಳೇನಾದ್ರು ಹೆಚ್ಚು ಕಮ್ಮಿ ಅಲ್ಲಿ ಇದು ಮಾಡಿದಾಗ ಈಗ ನಿಮಗೆ ತಾನೇ ಕೆಟ್ಟ ಹೆಸರು. ಅದಕ್ಕೋಸ್ಕರ ಬಂದೆ. ಕೇಳಿ ನಮ್ಮ ಕರಿನೇ ಕರಿಯಾ, ಅದೇನು ನೋಡಿದ್ದು ಹೇಳ.
ಅಮರೇ, ಅವ್ನು ಯಾರೋ ಮನೆ ಕೆಲಸದವ್ರು ಅನ್ಕೊಂಡು ಬಂದು ಆಲೆ 3-4 ತಿಂಗಳಾಯ್ತು, ಕಡ್ದೇ ಇಲ್ಲ ಎಲ್ಗೂ. ಅಲ್ಲೇ ಅವನೇ ರಾತ್ರಿ ಬರೋದು ಮನೆಗೆ, ಒತ್ತರತ್ತು ಮಾಮೂಲಿ ಅಂತವಿರೋದು, ಹಿಂಗೆಲ್ಲ ನಡೀತಾ ಇದೆ ಕಳ್ತನ. ನಾನು ಕಣ್ಣಿಗೆ ನನ್ನ ಕಣ್ಣಾರ ನಾನೇ ನೋಡಿವ್ನಿ. ನಿಮ್ಮ ಸೊಸೆ ಅವ್ನ ಕುಟ್ಟೆ ಭಾಳ ಆಡ್ತಾಳೆ. ಅದು ಬೇರೆ ಕಲ್ತಿದ್ದಾಳೆ ಮನೆ ಯಾಳ್ ಮುಂಡೆ, ಹಂಗೆ ಬೇರೆ ಮಾಡಿ ನಮ್ಮ ಮನೆ ಮರೋದಿ ಕಳೆಯಕ್ಕೆ. ಸರಿ ಆಯ್ತು ಕಣ ಹಾಕತ್ತಾಗೆ. ನಾನು ಏನೋ ಅನ್ಕೊಬಿಟ್ಟಿದ್ದೆ ಅವಳನ್ನ, ಅವಳು ಈ ಕೆಲಸ ಮಾಡ್ತಾಳೆ ಅಂತ ಗೊತ್ತಿತ್ತಿಲ್ಲ. ನೋಡ್ರಬ, ನನ್ನ ಕಣ್ಣಾರ ನಾನು ನೋಡಿರೋದಕ್ಕೆ ಹೇಳ್ತಾ ಇರೋದು, ಇಲ್ಲ ನಾನೇ ಕವ ಹೇಳನೆ, ನಾನೇ ಕೇಳನೆ ಹೇಳಿ. ನಿಜವಾಗ್ಲೂ ನೋಡಿದ್ಕೆ ನಾವು ಹೇಳ್ತಾ ಇರೋದು. ಹೇಳ್ಬೇಕು ಅನ್ನಿಸ್ತು ಹೇಳಿವಿ, ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ಯಾಕೆಂದ್ರೆ ನಾವು ಬಲವಂತ ಮಾಡಂಗಿಲ್ಲ ಇವಕ್ಕೆಲ್ಲವ. ಪಟೇಲಪ್ಪ ಅವ್ರಿಗೆ ಹಂಗಂದೆ ನಾನು, ಈ ಥರ ಈ ಥರ ಹಿಂಗೆ ನೋಡ್ದೆ ಕಣ್ ಪಟೇಲಪ್ಪ ಅಂತ. ಪಾಪ ಅವ್ರು ಒಳ್ಳೆ ಜನ ಅಂತ ಕಾಣ್ತಾರೆ, ನಡಿ ಮೊದಲು ಹೋಗೋ ವಿಷಯ ಹೇಳ್ಬಿಟ್ಟು ಬರೋದು ಅಂದ್ಬಿಟ್ಟು ಪಟೇಲಪ್ಪರು ಕರ್ಕೊಬಂದ್ರು. ಖುದ್ದಾಗಿ ಪಟೇಲಪ್ಪರು ಎಲ್ಲಿಗೂ ಹೋಗಿಲ್ಲ, ಕರೆದ್ರುವೆ ನೋಡಿ. ನಿಮ್ಮ ಮೇಲೆ ಅಭಿಮಾನ ಇಟ್ಕೊಂಡು ಇಲ್ಲಿ ಗಂಟು ಬಂದವ್ರೆ. ಆ ಬುದ್ಧಿ ಬೇರೆ ಕಲ್ತಿದ್ದಾಳ ತೊಡಗಲ್ ಮುಂಡೆ. ಕೇ ಮಗದಲ್ಲ ಮೊದಲು ಮಗಿನ ನಿಮ್ಮ ಮಗ ಅಲ್ವಾ, ಹೆಂಗೋ ನಿಮ್ಮ ಮಗನ ಮಗ, ಮೊದಲು ಕರ್ಕೊಬಂದು ಇರ್ಸ್ಕೊಬಿಡಿ ನೀವು, ಅವಳ ಜೊತೆ ಬಿಡ್ಬೇಡಿ ಅಲ್ಲಿ, ಇಲ್ಲ ಅದಕ್ಕೂ ಚಗಲ್ ಕಳ್ಸ್ಬಿಡ್ತಾಳೆ ಹೆಣ್ಣು ಮಗ ಬೇರೆ. ಹ್ಞೂ ಸರಿ ಕಣಪ್ಪ, ಆಯಿತು, ಭಾಳ ಉಪಕಾರ ಆಯಿತು ನೀನು ಹೇಳಿದ್ದು. ಅಲ್ಲ, ಏನು ಸತ್ವಂತ ಹೆಂಗೆ ಮಾತಾಡ್ತಿಲ್ಲಲ್ಲ ಮತ್ತೆ? ಹಾಂ, ಈಗ ಈಗ ಇದೆಲ್ಲ ಚಂದ್ವಾ? ಓ, ಗೊತ್ತಾಯ್ಕಿಲ್ಲ ಅನ್ಕೊಬಿಟ್ಲೇನೋ, ಗೊತ್ತಾಯ್ಕಿಲ್ಲ ಅಂತ ಯೋಗ್ಯತೆಗೆ ಬೆಂಕಿ ಅಂತ ತೊಡಗಲ್ ಮುಂಡೆ ಆಗಿರೋದಕ್ಕೆ ನನ್ನ ಮಗನ ತಲೆಗೆಡ್ಸಿ ಪ್ರೀತಿ ಪ್ರೇಮ ಅಂತ ಕಟ್ಕೊಂಡ್ಲು, ಕಟ್ಕೊಂತ ನ್ಯಾಯವಾಗಿರ್ತಾನೆ ಬಿಟ್ಟು ಹೊಂಟೋದ್ಲು. ಬಿಟ್ಟು ಹೋಗ್ಬಿಟ್ಟು ಇವತ್ತು ಇವತ್ತು ನನ್ನ ಮಗನ ಕಾಡೇಣ ಆಗಂಗೆ ಮಾಡ್ಬಿಟ್ಲು ಲೋಪರ್ ಮುಂಡೆ. ಆ ಮುಂಡೆ ಕಂಡ್ರ ಆಯ್ತ ನನಗೆ, ಅವಳು ಸುದ್ದಿ ಕಂಡ್ರು ಆಯ್ತ ನನಗೆ. ಈ ನನ್ನ ಮಗ ಹೋಗಿ ಹೋಗಿ ಮಗಿ ನೋಡ್ತೀನಿ ನೋಡ್ತೀನಿ ಅನ್ಕ ಹೋಯ್ತಾನೆ. ಅದನ್ನೂ ಹೋಗ್ದಾಗ ಮಾಡ್ತೀನಿ ಸುಮ್ಕಿರಿ.
ನೋಡಿ ಅಮ್ಮ, ನೋಡಿ, ಎಲ್ಲ ನಿಮ್ಮ ಕೈಲದೆ. ಏನು ಮಾಡಬೇಕು ಅಂತ ತೀರ್ಮಾನ ತಗೊಂಡು, ಸರಿಯಾದ ತೀರ್ಮಾನನೇ ತಗೊಂಡು ಅದು ಏನು ನೋಡಿ.
ಸರಿ ಬಿಡಿ, ಅವಳಿಗೂ ನಮಗೂ ಏನು ಸಂಬಂಧ? ನನ್ನ ಮಗಿನ ನಾವು ಇಸ್ಕೊಬಂದ್ಬಿಡ್ತೀವಿ. ಅವಳು ಚಂಗ್ಲಾಟ ಆಡ್ಕೊಂಡೇ ಇರಲಿ. ಇನ್ಯಾಕೆ ಅವಳಿಗೆ ಮಗ ಬೇರೆ? ನಾವೇನೋ ಮಗಳು ಮಗ ಸಾಕೊಂಡು ಹೋಯ್ತಾವಳೆ ಅಂತ ಅನ್ಕೊಂಡಿದ್ದೆ ನಾವು. ಇವಳು ಈ ಕೆಲಸ ಕೇಳಿದ್ಮೇಲೆ ಇವಳು ಸಾಕಿ ಸಲುವಿ ಮಗಿನ ದೊಡ್ಡದು ಮಾಡಿ ಒಂದು ಉತ್ತಮ ದಾರಿ ತೋರಂಗಾಯ್ತಾ, ತೋರ್ದಾಗಾಯ್ತಾ ಹೇಳಿ ಇವಳು ಈ ಚಂಗ್ಲಾಟ ಕಲ್ತಿರೋಳು.
ನೂರಕ್ಕೊಂದು ಮಾತು ಕಣಮ್ಮ, ನೂರಕ್ಕೊಂದು ಮಾತು. ಎಷ್ಟು ತೂಕದ ಮಾತಾಡ್ತಾರೆ ನೋಡ್ಲಕ್ಕರಿಯಾ.
ಉಂಕನ್ ಬುದಿ ಪಾಪ, ಅವ್ರುವೇ ಮಗನ್ ತಿನ್ಕೊಂಡು ಪಾಪ ಚೇ ಪಟ್ಟು ಉರಿತದೆ ನೋಡಿದ್ರೆ ಅಮ್ಮನ. ಅವಳಿಗೆ ಪುಟ್ಟಿಗೆ ಒಂಚೂರು ಗೊತ್ತಾಕಿಲ್ವಾ? ಇಷ್ಟ ದೊಡ್ಡ ಮರುವಾದಷ್ಟು ಮನೆ ಮದುವೆ ಆಗಿ ಹೆಂಗಿರ್ಬೇಕು ಅಂದ್ಬಿಟ್ಟು ಅಲ್ಲ ಚಕ್ ಅಂತ ಆಡ್ತಾಳಲ್ಲ, ನಾಚ್ಕಾಗಿ ಅವಳಿಗೆ.
ನೋಡಿ ಅಮ್ಮ, ಹೆಂಗಾರು ಮಾಡಿ, ಇಲ್ಲ ಅವನ ಮನೆ ಬಿಟ್ಟುಟ್ಟೋಗ್ಬೇಕು, ಇಲ್ಲ ಇವಳು ನಿಮ್ಮ ಮನೆಗೆ ಬರಬೇಕು. ಮಗಿನ ಕರ್ಕೊಂಡು ಬಂದರೆ ಬಾ, ಇಲ್ಲ ಅಂದರೆ ಬರಬೇಡ, ಇನ್ನು ಯಾವ ಕಾಲಕ್ಕೂ ಇಲ್ಲ, ನಿನ್ಗೆ ಆಸ್ತಿ ಬದುಕು ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಬಂದ್ಬಿಡಿ ನೀವು. ಓಡ್ಸಕ್ಕೆ ಹೇಳಿ ಅವನ್ನ ಮನೆ ಬಿಟ್ಟು. ಇಲ್ಲ ಅಂದ್ರೆ ಮಾತ್ರ ನಿಮ್ಮ ಸೊಸೆ ನಿಮ್ಮ ಕೈ ಸಿಗಕ್ಕಿಲ್ಲ, ಮಾನ ಮರುವುದಿನ ಕಳ್ಕೊಬೇಕಾಯ್ತದೆ. ಅವ್ರಿಗೆ ತಿನ್ನಕ್ಕೆ ಗೊತ್ತಿಲ್ಲ, ಅವ್ರ ಮನೆಗೆ ಆಳು ಇರ್ಸ್ಕೊತವ್ರೆ ಅಂದರೆ ಅಲ್ಲೇ ಅರ್ಥ ಮಾಡ್ಕೊಳ್ಳಿ. ಯಾವ ಬೆಳ್ಸ್ ಬೆಳ್ದಾನೆ ಅಂದಿರಿ, ಅಲ್ಲೇ ಸೇರ್ಕೊಂಡು ಬೇಕಾದಂಗೆ ಬೆಳ್ದು ಬೇಕಾದಂಗೆ ಬೆಳ್ದಾನೆ. ನಾನೇ ಇಷ್ಟು ಜನ ಕೆಲಸಗಾರ ಹಿಂಗೆ ಕೆಲಸ ಮಾಡ್ತಾನೆ ಅಂತ ಅಡಿಲಿ ನಮ್ಮ ಮನೆಗೆ ಸೇರ್ಸ್ಕೊಳ್ಳೋದು ಅಂದ್ಬಿಟ್ಟು ನಾನು ಇವ್ನ ಕೈ ಕರಿನ ಕೈಲಿ ಬರೋಕೆ ಕೇಳಿದ್ರೆ, ಇಲ್ಲ ಇಲ್ಲ ನಾನು ಬರೋಕಿಲ್ಲ, ನನಗೂ ಅವಳಿಗೂ ಸಂಬಂಧ ಅದೇ, ನನ್ನ ಅವ್ಳ ಗಂಡನ ಸತ್ತಾರದಲ್ಲಿ ಇರೋದು ಅಂತ ಹೇಳ್ಕೊಳ್ತಾನೆ ಬಡ್ಡಿ ಇದೆ. ನನ್ನ ಪುಟ್ಟಿ ನಾನು ಎಡ್ತಿ ಆಗಬೇಕು, ನನ್ನ ಎಡ್ತಿಲಿ ಆಗ್ತಲ್ಲಿ ಅವಳೆ, ನಾನು ಅವಳು ಯಾವುದೇ ಕಾರಣಕ್ಕೂ ಅವಳಿಗೆ ಕೈ ಕೊಡೋಕಿಲ್ಲ ನಾನು ಅಂತ ಏನೇನು ಹೇಳ್ಕಳ್ಸ್ಬಿಟ್ಟಾನೆ ಇವ್ನು ಪುಟ್ಟ. ಹೇಳಕರಿಯ ನೀನು ಸರಿಯಾಗಿ.
ಹಾಂ ಹ್ಞೂ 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 ಹೇಳ್ತೀನಿ ಪಟೇಲ್ರೆ. ಹಂಗನ್ನಪ್ಪ ಮುಖರಮ್ಮರೇ, ಪಟೇಲಪ್ಪರು ಹೇಳೋದು ನಿಜವೇ. ನಾನು ಕುಟ್ಲೆ ಹಂಗಂದ ಏನಂತ ಅಂದ? ಹಾಂ, ಅವಳಿಗೂ ನನಗೂ ಸಂಬಂಧ ಅದೇ, ಅವಳನ್ನ ಬಿಟ್ಟು ನಾನು ಇರಕ್ಕಿಲ್ಲ, ನಾನು ಬರೋಕುಲೆ ಎಲ್ಗುವೆ, ನಾನು ಅವಳನ್ನ ಮುಗಿನ ಸಾಕ್ತೀನಿ ಅಂತ ಅಂತಾನಲ್ಲ, ಮುಗಿನ ನಾನು ಹುಡ್ಸಿದಾನ ಹೇಳಿ ನೀವೇ. ಓಹೋ, ಅಷ್ಟು ಮಟ್ಟಿಗೆ ಮಿಕ್ ಮೀರೋಗಿದ್ದಾಳ ನಮ್ಮ ಮಾನ ಮರೋದಿ ಕಳೆಯಕ್ಕೆ ಲೋಪರ್ ಮುಂಡೆ ಗುರ್ಸಟಿ. ಸಾಚುವಾಗ ಅವಳು ನನ್ನ ಮಗಳು ಅಂತ ಹರ್ಕತಾಳ ರೌನೂರು ಅಪ್ಪನುವೆ. ನೋಡಿ ಮತ್ತೆ ಈ ಬುದ್ಧಿ ಕಲ್ತಾರ ನಮ್ಮ ಮಾನ ಮರೋದಿ ಕಳೆಯಕ್ಕೆ. ಏನಾರೇ ಇರಲಿ ಎಲ್ಲಾರೇ ಇರ್ರಿ, ಅವಳು ನಮ್ಮನೆ ಸ್ವಾಸೆ ಅನ್ನೋದು ಹೆಸರು ಬಂದೇ ಬತ್ತಾನೆ. ಇಂಥರ ಸ್ವಾಸೆ ಹಿಂಗೆ ಚಂಗ್ಲು ಬಿದ್ದೋಗಳೆ ಅಂದ್ರೆ ಯಾರು ಮಾನ ಮರೋದಿ ಹೋಗೋದು? ನಮಗ್ ತಾನೇ ಮಾನ ಮರೋದಿ ಹೋಗೋದು.
ಅಮ್ಮ, ನಾವು ಹೇಳ್ತಿರೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಮೊದಲು ಆ ಬಡಿಯೋದನ್ನ ಮನೆಯಿಂದ ಖಾಲಿ ಮಾಡಿಸಿ ನೀವು. ಹೋಗ್ಬಿಟ್ಟು ನೀವಾರು ಹೋಗಿ ನಿಮ್ಮ ಮಗನಾರು ಕಳಿಸಿ. ಮೊದಲು ಕೆಲಸ ಮಾಡ್ತಾನಲ್ಲ ಅವ್ನ ಮನೆ ಹಾಳು ಅಂತ ಅವನಲ್ಲ, ಆ ಬಡ್ಡಿ ಇದ್ರೆ ಮೊದಲು ಮನೆ ಬಿಟ್ಟು ಓಡಿಸಿ. ಇಲ್ಲ ನಿಮ್ಮ ಸೊಸೆ ನಿಮ್ಮ ಮುಗಿನ ಕರ್ಕೊಬಂದು ಮನೇಲಿ ಇರ್ಸ್ಕೊಳ್ಳಿ. ಇಲ್ಲ ಅಂದ್ರೆ ಮಾತ್ರ ಅದು ಯಾವ ಸಮಾಜದಲ್ಲಿ ಬಿಟ್ಟು ಓಡೋದಳು ಅದು ಗೊತ್ತಿಲ್ಲ. ನಿಮ್ಮ ಮಾನ ಮರುವುದೇ ನಮ್ಮ ಬೀದಿಲಿ ಹರಾಜು ಹಾಕ್ಬಿಟ್ಟು ಹೊಂಟೋಯ್ತಲ್ಲ ಆಮೇಲೆ. ಯಾಕೆ ಹೇಳ್ತಾರೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಳಿ. ಅಲ್ಲಿಂದ ಇಲ್ಲಿ ಗಂಟ ನಾವು ಬಂದು ಹೇಳ್ಬೇಕಾದ ಅವಶ್ಯಕತೆ ಇಲ್ಲ. ಪಾಪ ನೀವು ನೋಡಿದ್ರೆ ಹೊಟ್ಟೆ ಉರಿತದೆ ನಿಮ್ಮನ್ನ. ಅವನಾಗಂದ ಭಾಳ ಒಳ್ಳೆಯವರು ಕಣ್ಬುದ್ಧಿ ಅಂತ ಅಂದಿದ್ಕೆ ನನಗೆ ಹೊಟ್ಟೆ ಉರ್ಕೊಂಡು ನಾನು ಬಂದಿರೋದು ಇಲ್ಲಿ ಗಂಟ.
ಸರಿ ಕಣ್ಬುದ್ಧಿ, ನೀವು ಹೆಂಗೋ ಬಂದು ಹೇಳಿದ್ದು ಒಳ್ಳೇದೇ ಆಯ್ತು. ಕಲಿಸ್ತೀನಿ ನೋಡ್ಕೊಳ್ಳಿ ಇನ್ನು ಅವಳಿಗೆ ಯಾವ ಥರ ಬುದ್ಧಿ ಕಲಿಸ್ತೀನಿ ಅಂತ ಲೋಪರ್ ಗುರ್ಸಟ್ಟಿಗೆ ಅವಳಿಗೆ.
ಆಮೇಲೆ ಮುಖ್ಯವಾದ ಒಂದು ಇನ್ನೊಂದು ವಿಷಯ, ಯಾವುದೇ ಕಾರಣಕ್ಕೂ ನಾವು ಬಂದು ಹೇಳ್ದು ಅನ್ನೋದು ಮಾತ್ರ ಗೊತ್ತಾಗೋದು ಬೇಡ. ಯಾಕೆಂದರೆ ಸರಿಲ್ಲ ಜನಗಳವರು, ಅವ್ರು ಹೂವು ಅವ್ರ ಅಪ್ಪ ಎಲ್ಲ ಬಡ್ಡಿಯಕ್ಳು ಜಗಳಕ್ಕೆ ಮರೋ ಅಂತಾರೆ, ಅವ್ರು ಕುಟ್ಟು ನಿಂತ್ಕೊಳಕ್ಕಾಗದವ ಅತ್ತೆ ಅಂತಿರೋದು ನಿಮಗೆ.
ಸರಿ ಬಿಡಿ ಪಟೇಲಪ್ಪರೇ, ನಮ್ಮ ಒಳ್ಳೇದಕ್ಕೆ ನೀವು ಬಂದಿರೋದು ನಿಮ್ಗೆ ಸಿಕ್ಸವ ನಾವು ಹೇಳಕ್ಕಿಲ್ಲ ಬಿಡಿ. ಅದು ಹೆಂಗೆ ಬಾಯ್ ಬಿಡಿಸ್ಬೇಕು ಏನು ಮಾಡಬೇಕು ಅಂತ ನಂಗೆ ಗೊತ್ತು. ನಾನು ಇದನ್ನ ಸರಿ ಮಾಡ್ಕೊತೀನಿ ಬಿಡಿ ಬುದ್ಧಿ. ಹೆಂಗೋ ಸದ್ಯಕ್ಕೆ ಇಷ್ಟು ಬಂದು ಹೇಳ್ಬಿಟ್ಟು ನಮ್ಮ ಮಾನ ಮರೋದೆ ಕಾಪಾಡಿದ್ದೀರಿ. ಏನಾರ ಅವ್ಳು ಚಂಗ್ ಚಂಗ್ಲಾಡ್ಕೊಂಡು ನಿಂತ್ಕೊಂಡಾಗ ನಮಗೆ ತಾನೇ ಅವಮಾನ.
ಏನೋ ಒಂದು ತೀರ್ಮಾನ ಮಾಡ್ಕೊತೀವಿ ನಾವು. ನನ್ನ ಮಗನಿಗೆ ಹೇಳ್ಬಿಟ್ಟು ನಿಮ್ಮ ಹೆಸರು ಮಾತ್ರ ನಾನು ತರಕ್ಕೆ ಈಚೆಗೆ ನಮ್ಮ ಒಳ್ಳೇದು ಕೇಳಕ್ಕೆ ಬಂದಿರೋರಿಗೆ ನಾವು ನಿಮ್ಮೆ ಕೇಳಿದ ಭಗವಂತ ಒಪ್ಪನ ನಮ್ಮನ್ನ. ಮುಂಡೆ ಮಗನು ನನ್ನ ಮಗನ ಬಡ್ಕೊಂಡೆ, ಸರಿಲ್ಲ ಸರಿಲ್ಲ ಕಲ ಬೇಡ ಕಲ ಮಗ ಅಂತ ನನ್ನ ಮಾತ ಕೇಳ್ದಾನೆ ಕಟ್ಕೊಬಿಟ್ಟು ಇವತ್ತು ಅವನು ಸತ್ತ, ಅವನ ಜೊತೆಗೆ ನಾವು ಸಹಾಯ ಮಾಡ್ಬಿಟ್ಟು ಹೋದ. ಏನು ಮಾಡಿರಿ?
ಸರಿ ಸರಿ ಆಯ್ತಮ್ಮ, ದಯವಿಟ್ಟು ನಾವು ಇಲ್ಲಿ ಬಂದಿರೋ ವಿಷಯ ಮಾತ್ರ ಯಾವುದೇ ಕಾರಣಕ್ಕೂ ನೀವು ಅವ್ರಿಗೆ ಯಾರಿಗೂ ಹೇಳಕ್ ಹೋಗ್ಬೇಡಿ.
ಅಯ್ಯೋ ಇಲ್ಲ ಕದ್ ಬಿಡಪ್ಪ, ಅದೇ ಕೇಳಕ್ ಹೋಗವ, ನಾವು ಹೇಳಕ್ಕಿಲ್ಲಕತ್ತೆ.
ಸರಿ ಅಮ್ಮ, ಆಯಿತು ಹಂಗಾದ್ರೆ ನಾವು ಹೋಯ್ತೀವಿ. ಕರಿಯಾ ಬಲ್ಲ ಮತ್ತೆ.
ಹ್ಞೂ ಸರಿ ಸರಿ, ಆಯ್ತು ನಡ್ರಿ ಬುದಿ, ನಡ್ರಿ ಹೋಗದ. ಅವರೇ ನೀವೇನು ಯತ್ನೆ ಮಾಡಬೇಡಿ, ಆದಷ್ಟು ಬೇಗನೆ ಬಡಿದ ಮನೆ ಬಿಟ್ಟು ಓಡ್ಸಕ್ಕೆ ಹೇಳಿ ಸರಿಯಾ? ಬರ್ತೀವಿ ಅಮರೇ. ಆಮೇಲೆ ನಾವು ಬಂದು ಹೇಳಿದ್ವಿ ಸರ್, ದಯವಿಟ್ಟು ಹೇಳ್ಬಿಟ್ಟಿರಿ ನೀವು, ಹೇಳ್ಬೇಡಿ. ಹೇಳಕ್ಕಿಲ್ಲಕದ್ ಬಿಡಪ್ಪ, ನಾನೇ ಕೇಳನೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.